So hi all, ಎಲ್ಲರಿಗೂ ನಮಸ್ಕಾರ. Welcome back to APG vlogs. So ನಾವು ಬೆಳಗ್ಗೆಯಿಂದ ಹಬ್ಬದ ತಯಾರಿ ಯಾವ ರೀತಿ ಮಾಡಿದ್ವಿ, ನನ್ನ ಮಗ ಯಾವ ರೀತಿ ಎದ್ದ, ಏನು ಮಾಡಿದ, ಆಟ ಆಡಿದ್ದು, ಆಮೇಲೆ ಅಡುಗೆ ಮಾಡಿದ್ದು, ಬುತ್ತಿ ಕಟ್ಟಿದ್ದು ಎಲ್ಲನೂ ಒಂದು ರಿವ್ಯೂ ನೋಡ್ಕೊಂಬಂದಿರಲ್ಲ ಫಸ್ಟಿಗೆ ಹಾಕಿದ್ದು. ಸೊ ಇನ್ನೇನು ಬುತ್ತಿ ತೊಗೊಂಡು ನಮ್ಮ ಪಪ್ಪ ಹೊಲಕ್ಕೆ ಹೋಗ್ಯಾರ. ಇಲ್ಲಿ ನಾನು ರೆಡಿಯಾಗಿದ್ದೀನಿ ಆ್ಯಂಡ್ ನನ್ನ ಮಗನೂ ಕೂಡ ರೆಡಿ ಮಾಡೀನಿ. ಸೊ ರೆಡಿಯಾಗಿ ಇಲ್ಲೇ ಕುಂತಾನ. ನಮ್ಮ ಮಮ್ಮಿನೂ ರೆಡಿ ಆಗ್ಯಾಳ. ನಮ್ಮ ಪಪ್ಪ ಬುತ್ತಿ ತೊಗೊಂಡು ಮುಂದೆ ಹೋಗ್ಯಾನ. ಬರ್ ಬರ್ ಅಂತಂದು ಗಾಡಿ ಮೇಲೆ ತೊಗೊಂಡು ಹೋಗ್ಯಾನ. ನಮ್ಮ ಕರ್ಯಾಕೆ ಬರ್ತಾನೋ ಇಲ್ಲ ನಾವು ನಡ್ಕೊತ ಹೋಗ್ಬೇಕೋ ಗೊತ್ತಿಲ್ಲ, ಇನ್ನು ನೋಡ್ಬೇಕು. ಆ್ಯಂಡ್ ನಮ್ಮ ಪೃಥ್ವಿ ಅವ್ರ ಆಟ ನೋಡ್ರಿ. ಪೃಥ್ವಿ ಹಾಯ್ ಮಾಡ, ಹಾಯ್ ಮಾಡ, ಸ್ಮೈಲ್ ಕೊಟ್ಟ ಹಾಯ್ ಮಾಡಿದ.
ಹಾಯ್.
ಸೊ ಇನ್ನು ಹೊಲಕ್ಕೆ ಹೋಗಿ ನಮ್ಮ ಹೊಲ ಯಾವ ರೀತಿ ಐತಿ, ಯಾವ ರೀತಿ ಚರ್ಗ ಚಲ್ತೇವಿ, ellamavasya ಏನೇನು ಥರ ಏನೇನು ಮಾಡ್ತೀವಿ ಅನ್ನೋದನ್ನ ತೋರಿಸ್ತಾ ಹೋಗಿ.
ಇದನ್ನ ತಗೋ, ಅಲ್ಲಿ ಹತ್ರ ಉಳಿಸ್ತೀನಿ, ಫೋಟೋ ತರ್ಸು.
ಸೊ ಫೈನಲಿ ನಮ್ಮ ಹೊಲಕ್ಕೆ ಬಂದೇವಿ. ನಮ್ಮ ಹೊಲದಾಗ ನಾಗಪ್ಪನ ಕಟ್ಟೆ ಐತಿ. ಅಲ್ಲೇ ನಮ್ಮ ಪಪ್ಪ ಬೆಳಗ್ಗೆನ ಪೂಜೆ ಮಾಡಿ ಕಾಯಿ ಹೊಡೆದಾರ. ಬೆಳಗ್ಗೆ ಮಾಡ್ಯಾರೋ ಏನು ಮಾಡ್ಯಾರೋ ಗೊತ್ತಿಲ್ಲ. ಎಳ್ನೀರ್ನು ಕೊಚ್ಚಿ ಇಟ್ಟಾರ ಇಲ್ಲಿ. ಸೊ ತೋರಿಸ್ತೀನಿ ತಡ್ರಿ. ಅಲ್ಲೇ ಇನ್ನು ಪೂಜೆಗೆಲ್ಲ ತಯಾರಿ ಮಾಡ್ಕೊಳತ್ತಾರ. ಆಮೇಲೆ ಊಟಕ್ಕೆಲ್ಲ ಚಾಪಿ ಅದನ್ನೆಲ್ಲ ಹಾಸತ್ತಾರ. ಸೊ ಇಲ್ಲಿ ಎಳ್ನೀರು ಒಂದು 3 ಎಳ್ನೀರು ಇಟ್ಟಾರ ಕೊಚ್ಚಿ. ಇಲ್ಲಿ ಪೂಜೆ ಮಾಡಿದ್ದಂಗೆ ಅದಾರೆಲ್ಲ ತೊಳೆದು ಇವತ್ತಿ ಕುಂಕುಮ ಎಲ್ಲ ಹಚ್ಚಿಟ್ಟಾರ. ಸೊ ಇಲ್ಲಿ ಬಂದು ಎಡೆ ಹಿಡಿಬೇಕು. ಗಿಡ ಅದಾದಮೇಲೆ ಅಲ್ಲಿ ನಾಗಪ್ಪಂದ ಒಂದು ಗುಡಿ ಟೈಪ್ ಮಾಡಿ ಈಗ ನಾಗಪ್ಪನ ಕಟ್ಟೆ ಇದು. ಸೊ ಆ ಕಡೆ ನಮ್ಮ ಹೊಲ್ದಾನ ಮನೆ ಐತಿ, ಅಲ್ಲೇ ಎಲ್ಲನೂ ಸಿದ್ಧತೆಗಳ ನಡ್ಸಾತಾರ. ಪೂರ್ತಿ ದೊಡ್ಡ ಹುಣ್ಸಿನ ಗಿಡ ಐತಿ. ಆಮೇಲೆ ಈ ಕಡೆ ಎಲ್ಲ ಪೇರು ಹಣ್ಣಿನ ಗಿಡಗಳು ನೋಡ್ರಿ, ಪೇರು ಹಣ್ಣಿನ ತೋಟ ಇದು ಪೂರಾ.
ಸೊ ಇಲ್ಲೆಲ್ಲಾನು ಉಳ್ಳಾಗಡ್ಡಿ ಹಾಕ್ಯಾರ. ಸೊ ನೋಡ್ತಿರ್ಬೋದು, ಇಲ್ಲಿ ಸಣ್ಣ ಸಣ್ಣದಾಗಿ ಉಳ್ಳಾಗಡ್ಡಿ ಎಲ್ಲ ಬೆಳೆಯತ್ತಾವು. ಆಮೇಲೆ ಇದೆಲ್ಲ ಕರಿಬೇವು ಗಿಡ, ಪೂರ್ತಿ ಕರಿಬೇವು ಕೂಡ ಫುಲ್ ಕರಿಬೇವು, ಆಮೇಲೆ ಪೇರು ಹಣ್ಣು ಇಲ್ಲೆಲ್ಲಾನು. ನೋಡ್ರಿ, ಹೊಲದ ಮಾಲೀಕ ಕೂತಾನಿಲ್ಲೇ. ಹೊಲದ ಛೋಟಾ ಮಾಲೀಕ, ಸಣ್ಣ ಮಾಲೀಕ. ಕಾಯ್ ಹರಿ ಪೃಥ್ವಿ ಅಲ್ಲಿ ಎಳ್ನೀರ್ ಹರಿ, ಎಳ್ನೀರ್ ಅಲ್ಲಿ ಇಲ್ಲಿ ಮ್ಯಾಲ ಅದ ನೋಡು, ಮ್ಯಾಲ್ ಮ್ಯಾಲೆ ಬಾಲ್ ಬಾಲ್ ಗತಿರದ ನೋಡ್, ಹರ್ಕೊಂಡ್ ಹರಿ ಹರಿ ಹರಿ, ನಂಗೊಂದ್ ಹರ್ಕೊಂಬ ಪೃಥ್ವಿ. ಇವು ಎಳ್ನೀರ್ ಹರಿದಿಟ್ಟಾರ. ಇವು ಎಳ್ನೀರ್ ಅನ್ಬೇಕು ಬ್ಯಾರೆ ಏನ್ರ ಅನ್ಬೇಕು ಗೊತ್ತಾಗವಲ್ದ. ಕುಂಬಳಕಾಯಿ ಗತರ ಎಳ್ನೀರ್ ಆಗ್ಬಿಟ್ಟಾವು. ಸೊ ಒಂದ್ ಮೂರ್ ಕುಂಬಳಕಾಯಿ ಹರ್ಕೊಂಬಂದಾರ ಇಲ್ಲಿ. ಇವು ಯವ್ವ ಎತ್ತಾಕ ಆಗಂಗಿಲ್ಲ ಇವನ್ನ. ಎಂತಿಂತಾವ ಅದಾವ ನೋಡ್ರಿ ಇವ ಎಳ್ನೀರ್ ಅಂತ. ಅಲ್ಲಿ ಅವ್ ನೋಡಿದ್ರ ಎಳ್ನೀರ್ ಅನ್ಬೋದು, ಇವ್ ನೋಡಿದ್ರೆ ಏನ್ ಅನ್ಬೇಕು, ಇದ್ರಾಗ ಕಾಯಿ ಐತಿವ ಮತ್ತೇನ್ರ ಐತೋ ಗೊತ್ತಾಗವಲ್ದ. ಸಣ್ಣ ಪಾಪ ಅಲ್ಲಿ ಹೋಗ್ಯಾನ, ಒಳ್ ಬಂದಿನ್ ಕೇಳ್ತೀನಿ, ಏನ್ರ ಇಟ್ರಿ, ಏನ್ ಹಾಕಿ ಬೆಳೆಸಿರಿ ಇವ್ನ ಅಂತಂದ. ಸೊ ಈಗ ನಾಗಪ್ಪನ ಪೂಜೆ ಆತ, ಇನ್ನು ಉದಿನ ಕಡ್ಡಿ ಹಚ್ಕೊಂಡ್ ಕುಂತಾಳ ಮವ್ವ. ಇದನ್ನೀಗ ಅಲ್ಲಿ ಹೋಗಿ ಎಡಿ ಮಾಡಿ ಹೊಲಕ್ಕೆಲ್ಲಾನು ಚರ್ಗ ಹುಲ್ಲುಲ್ಗೆ ಚಲಾಂಬ್ರಿಗೆ ಅಂತ ಅನ್ಕೋತ ಹುಲ್ಲು ಇರೋದು ಹೊಲಕ್ಕೆಲ್ಲಾನು ಚರ್ಗ ಚೆಲ್ ಬರುನು.
ಈಗ ತಗೋ, ಹುಲ್ಲುಲಿಗೆ ಚಲಂಬ್ರಿಗೆ ಅನ್ಕೋತ ಬಾ. ಹುಲ್ಲುಲಿಗೆ.
ಅಲ್ಲಿ ಹೋಗಿ ಪೂಜೆ ಮಾಡಮ್ ತಡ್ರಿ. ಆ ಕಡೆ ಗೊಂಜಾಳ ಎಲ್ಲ ಹಾಕ್ಯಾರ. ಆ ಗೊಂಜಾಳದಾಗ ಹೋಗಿ ಒಂದ ಎಸ್ ಎರಡು ಇಡ್ಬೇಕು, ಐದು ಕಲ್ಲು ಇಡ್ಬೇಕು, ಐದು ಕಲ್ಲಿಟ್ಟ ಪೂಜೆ ಮಾಡ್ಬೇಕತ್ತ.
ಐದು ಕಾಲು ಇಡ್ಬೇಕು.
ಸೊ ಅಲ್ಲಿನೂ ಹೋಗಿ ಪೂಜೆ ಮಾಡೋಣ. ನಮ್ಮ ಪೃಥ್ವಿ ಒಂದ್ ಅರ್ಧ ಊಟ ಆಗಿ ಮಣ್ಣಿಂದ ಆಟ ಆಡಕತ್ತಾನ, ಹೋಗಿ ಬರ್ತೀನಿ ತಡ್ರಿ. ಸೊ ಇದ ಹೊಲದಾಗ ಹೋಗಿ ಚರ್ಗ ಚೆಲ್ಬೇಕೀಗ. ಆ್ಯಕ್ಚುಲಿ ನನ್ನ ವ್ಲಾಗಿನ ವಿಡಿಯೋ ಮಾಡೋಕೆ ಯಾರೂ ಇಲ್ಲ. ಸೊ ಹಾಗಾಗಿ ಆದಷ್ಟು ತೋರ್ಸಕ್ಕೆ ಟ್ರೈ ಮಾಡ್ತೀನಿ ಇವಾಗ. ಚರ್ಗ ಚೆಲ್ಲಾಗ ಒಬ್ಬಾಕಿನ ವ್ಲಾಗ್ ಮಾಡ್ಕೋತ ಚರ್ಗ ಚೆಲ್ಲೋದು ಹೆಂಗಾಗತ್ತ ಗೊತ್ತಿಲ್ಲ.
ಸೊ ಎಲ್ಲಾನು ಇಲ್ಲೇ ಪೂಜಾಕ ರೆಡಿ ಮಾಡಿ ಇಟ್ಟಿನಿ. ಕಾಡಲ್ಲಿ ಅದು ತೋರಿಸ್ತೀನಿ ತಡ್ರಿ ನಿಮಗೆ ಹೆಂಗೆ ಯಾವ ಥರ ಪೂಜೆ ಮಾಡ್ತೀನಿ. ಸೊ ಇಲ್ಲಿದ ನೋಡ್ರಿ, ಇನ್ನ ಇಲ್ಲೊಂದು 5 ಕಲ್ಲಿಟ್ಟ ಪೂಜೆ ಮಾಡ್ತೀನಿ ಇವಾಗ. ಸೊ ನಮ್ಮ ತೋಟದಾಗ ಇವಾಗ ಸದ್ಯಕ್ಕೆ ಗೊಂಜಾಳ ಎಲ್ಲ ಹಾಕಿದಾರ. ಸೊ ಆ್ಯಂಡ್ ಇಲ್ಲಿ ಹೊಲ್ದಾನ್ ಮನಿ ಐತಿ, ಅಲ್ಲೇ ಕೂತಾರ ಕೃತಿ ಮತ್ತು ಮಮ್ಮಿ. ಇಲ್ಲೇ ಸಮೀಪ ಐತಿ, ನಾನು ಇಲ್ಲೇ ಪೂಜೆ ಮಾಡತ್ತೀನಿ. ಸೊ ಪೂಜೆನ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಪೂರ್ತಿ ಗೊಂಜಾಳ ಎಲ್ಲ ನೀರು ಹಾಸ್ಬಿಟ್ಟಾರ ಪಾಪ, ಅದರಿಂದ ಫುಲ್ ರಜ ರಜ ಆಗೈತಿ. ಸೊ ಹಿಂಗೊಂದು ಐದು ಕಲ್ಲು ಇಲ್ಲೇ ಹೊಲ್ದಾಗ ನಾ ಹಿಂಗೆ ಹುಡುಕಿ ಇದನ್ನು ಸಣ್ಣ ದೊಡ್ಡ ಸಣ್ಣ ದೊಡ್ಡ ಸಿಗ್ತಾನೆ ಇರ್ತಾವು, ಯಾವ ಸಿಗ್ತಾವನ್ನೆಲ್ಲ ತಗೊಂಡು ಪೂಜೆಗೆಲ್ಲಾನು ಇಡ್ತೀನಿ. ಆಮೇಲೆ ಅವನ್ನ ನೀಟಾಗ ಎಲ್ಲ ರಜೆಗೆ ಎಲ್ಲ ಸೊ ನೀಟಾಗಿ ತೊಳೆದು ಆಮೇಲೆ ಪೂಜೆ ಮಾಡೋದು. ಸೊ ಆ್ಯಕ್ಚುಲಿ ಭೂಮಿ ತಾಯಿಗೆ ಪೂಜೆ ಮಾಡ್ದಂಗೆ ಇದು. ಸೊ ನೆಲಕ್ಕೆ ಪೂಜೆ ಮಾಡೋಕ್ಕಾಗಲ್ಲ. ಸೊ ಅದರ ಭೂಮಿ ಒಳಗೆ ಸಿಗುವಂಥ ಒಂದು ಐದು ಕಲ್ಲನ್ನ ತಗೊಂಡು ನೀಟಾಗಿ ಹಿಂಗೆ ಹೊಂದಿಸಿ ಪೂಜೆ ಮಾಡೋದು. ಸೊ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಈ ಒಂದು ellamavasya ಬಗ್ಗೆ ನಿಮ್ಗೆ ಹೇಳ್ತೀನಿ. ಸೊ ಈ ರೀತಿ ಐದು ಕಲ್ಲನ್ನ ಜೋಡಿಸ್ಕೊಂಡೆ, ಆಮೇಲೆ ಈ ರೀತಿ ತೊಳಿಬೇಕು. ಈ ರೀತಿ ನೀಟಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಸೊ ನೋಡ್ರಿ, ಎಲ್ಲ ಚಪ್ಪಲ್ ಎಲ್ಲ ಹೊಲದಾಗ ಮುನಿಗ್ ಹೋಗ್ಯಾವು. ಚಲ್ಲ ಅಂಬ್ರಿಗ್ಯಾವ್, ಚಲ್ಲ ಅಂಬ್ರಿಗ್ಯಾವ್, ಚಲ್ಲ ಅಂಬ್ರಿಗ್ಯಾವ್, ಚಲ್ಲ ಅಂಬ್ರಿಗ್ಯಾವ್, ಚಲ್ಲ ಅಂಬ್ರಿಗ್ಯಾವ್ ಅಂದ್ರೆ ಏನ? ಹುಲ್ಲುಲ್ಗ್ಯಾವ್ ಚಲ್ಲ ಅಂಬ್ರಿಗ್ಯಾವ್ ಅಂದ್ರ
ಹುಲ್ಲು ಸಾಗಿ ಬೆಳೆಯವ, ಚೆಲ್ಲುವಷ್ಟು ಬೆಳಿ,
ಹುಲಸಾಗಿ ಬೆಳೆ ಚಲ್ಲಾಂಬ್ರಿಗ್ಯಾವ್ ಅಂದ್ರ.
ನಮ್ಮ ತುಂಬಿ ಚೆಲ್ಲುವಷ್ಟು ನಮ್ಮ ಬೆಳೀಲಿ ಅಂತ.
ಸೊ ನೋಡ್ರಿ, ಪೂರಾ ಹುಲ್ಲುಲ್ಗ್ಯೋ ಚಲ್ಲಾಂಬ್ರಿಗ್ಯೋ ಅಂತ ಅನ್ಕೊಂತ ಹೊಲ ತುಂಬಾ ಈ ರೀತಿ
ಅಲ್ಲಿ ಇದು ನೋಡೋದು
ಹೊಲಕ್ಕೆಲ್ಲ ಬೆಳಿಬೇಕು.
ಹಲೋ,
ಹಾಯ್, ಎದಕ್ ಬಂದಿ ಪೃಥ್ವಿ ಇಲ್ಲಿ? ಹ್ಮ್ ಹ್ಮ್
ellamavasya, ಉತ್ತರ ಕರ್ನಾಟಕದ ellamavasya.
ಎಳ್ಳಮಸಿಗೆ ಹಾಯ್ ಮಾಡಿದ ಚಲ್ಲಾಂಬ್ರಿಗೆ ಹುಲ್ಲು.
ಒಲ್ಲೊಲ್ಲಿ ಒಲ್ಲೊಲ್ಲಿಗೆ ಒಲ್ಲೊಲ್ಲಿಗೆ
ಸಜ್ಜಿ ರೊಟ್ಟಿ, ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಚಪಾತಿ, ಸಾಂಬಾರು ಎಲ್ಲ ಥರ. ಸೊ ಎಲ್ಲ ಊಟ ಮಾಡಿ ಒಂದೊಂದು ಎಳ್ನೀರು ಕುಡಿಯೋದು. ಎಳ್ನೀರು ಹೊರ್ಕೊಂಡ್ ಬಂದಿಟ್ಟಾರ ಪಾಪ.
ತರಕಾರಿ ಇದೆ.
ತರಕಾರಿ ಐತಿ. ಸೊ ಹುಲ್ಲುಲ್ಗೆ ಚುಲಾಂಬ್ರಿಗೆ ಏ ಸರ್ ನನ್ನ ಮಗನ್ ಕರ್ಕೊಂಡು ಊಟ ಮಾಡೋದು, ಆಮೇಲೆ ವಿಡಿಯೋ ಹಾಕಾರ. ಎಲ್ಲಾರು ಹೊಲ್ದಾಗ ಚಲ್ರ ಚರ್ಗ ಚೆಲ್ಲಿದ್ರ ನನ್ನ ಮಗ ನನ್ನ ಪ್ಲೇಟ್ನಾಗ ಚರ್ಗ ಚೆಲ್ಲಾಕತ್ತಾನ.
ಮೈ ತುಂಬ ನೋಡ್ರಿ.
ಈ ಕಾಯಿ ಒಳಗೆ ಏನದ ಅಂತ ಪಪ್ಪ ಹೇಳ್ತೈತೆ, ಒಂದ ಕೈಲಿ ಹೇಳ್ತೈತೆ ನೋಡತ್ತಾರ. ಒಂದೊಂದು ಕಾಯಿ ಒಂದೊಂದು ಕುಂಬಳಕಾಯಿ ಆದಂಗ ಆಗ್ಯಾವ.
ಎಣಸಿ 8 ಕೆಜಿ
8 ಕೆಜಿ ಒಂದೊಂದು ಕಾಯಿ 8 ಕೆಜಿ ಅದಾವ.
ಅಂತ,
ಒಂದು 8 ಕೆಜಿ ಐತೆ.
6, 7, 8 ಕೆಜಿ.
ಒಂದೆರಡು ತೆಂಗಿನಕಾಯಿನ ಒಡೆದು ಆಗಳೇ ಊಟ ಆದ್ಮೇಲೆ ಊಟಕ್ಕಿಂತ ಮುಂಚೆ ಕುಡ್ದಿದ್ವಿ.
ಎಳ್ಳು ಕುಡ್ತೇನೆ ಬಿ.
ಈಗ ನೋಡ್ರಿ, ನಾ ಹೇಳಿದ ಎಳ್ಗೆ ಕುಡ್ತೀನಿ ಅಂತಂದು ಪಪ್ಪ ತಗೊಂಬಂದ್ರಿ ಎಳ್ನೀರ್ನ.
ತಗೊಳ್ರಿ ಗೌಡ್ರ, ಓ ಗೌಡ್ರ.
ನಮ್ಮ ಪೃಥ್ವಿಗಟ್ಟ ಎಳ್ನೀರು. ಗೌಡ್ರು ಪೂರಾ ಆಟದಾಗ ಬ್ಯುಸಿ ಆಗ್ಬಿಟ್ಟನ. ನಮಗಂತ ಹೆಸ್ರಿಗಟ್ಟ ನಮ್ಮ ಮಮ್ಮಿಗೆ ಹೊಡೆದು ಹೊಡ್ದು ಕೊಡ್ತಾನ ನಮ್ಮ ಪಪ್ಪ ತೆಂಗಿನಕಾಯಿನ.
ಕೊಡ್ರಿ 60 ರೂಪಾಯಿ ಕೊಡ್ರಿ, 60 ರೂಪಾಯಿ,
ಫ್ರೀ ಅದು.
60 ರೂಪಾಯಿ.
ಮಮ್ಮಿ ನಮ್ಮ ಪೃಥ್ವಿಗೆ ದೋತ್ರ ಉಡ್ಸಾಕತ್ತಾರ. ದೋತ್ರ ಹೆಂಗ್ ಉಡ್ಸೋದಂತಂದ ನನಗೆ ತೋರ್ಸಾಕ್ತಾರ.
ಅಯ್ಯೋ, ವಿಡಿಯೋ ಮಾಡತ್ತೇನೆ.
ನೀವು ಅಲ್ಲಿ ಹುಡ್ರಿ, ನೀವು ಅಲ್ಲಿ ಹುಡ್ಸ, ನಾ ಸನ್ಮಾನ ಮಾಡ್ತೀನಿ.
ಇಲ್ಲೇ ಪಟ್ಗ ಸುತ್ತಾಕ ತಗೋ.
ಅಯ್ಯೋ ಅಯ್ಯೋ, ಮಣ್ಣು
ಇಲ್ಲ ಇಲ್ಲ, ಪಟ್ಗ ಸುತ್ತಾಕತ್ತಾರ ನೀವು ಅದ್ರಾಗ.
ನಿಂದ್ರಲ್ಲ, ಪಟಕ ಸುತ್ತದ ನೋಡಿ. ಇವ್ರ ಗಂಜಿ ಕೈ ಹಾಕ್ಯಕ್ಕೆ ಕೈ ಹಾಕಿ ಕೆದ್ರ ಕೆದ್ರ ತಿತ್ತಾರ. ಮಗ ಚಮಚ ಕೊಡವಲ್ಲ.
ಇದು ನಮ್ಮ ಹೊಲದಾಗಿನ ಮನೆ. ಸೊ ಹೊಲ್ದಾನ ಮನೆ ಅಂದ್ರೆ ಹೊಲದಾಗಿರೋ ಐಟಮ್ಸ್ ಅಷ್ಟೇ ಇರ್ತಾವು. ಸೊ ಯಾವಾಗಾರ ಇಲ್ಲಿ ನೀರು ಹಾಸೋದಪ್ಪ, ನೈಟ್ ನೀರು ಹಾಸೋದೇನ್ರ ಇದ್ರಷ್ಟು ರೆಸ್ಟ್ ಮಾಡೋಕೆ ಒಂದು ಹಳೆ ಕಾಟ ತೊಗೊಂಬಂದು ಹಾಕೊಂಡಾರ. ಸೊ ಇವೆಲ್ಲನೂ ಐಟಮ್ಸ್ ಹೊಲಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳೇ ಈ ಒಂದು ಹೊಲ್ದಾನ ಮನೆ ಒಳಗೆ ಇರೋದು. ಸೊ ಇದು ಒಂಥರ ಈ ಬ್ಲಾಗ್ ಒಳಗೆ ನೋಡೋರಿಗೆ ಅನಿಸ್ತಿರ್ತೈತಿ, ಹೊಲದಾಗ ಇರಬೇಕು, ಹೊಲದಾಗಿನ ಮನೆ ಒಳಗೆ ಇರಬೇಕು, ಇದು ಒಂದು ಸಖತ್ತಾಗಿರೋ ಲೈಫ್ ಅಂತಂದು ಅನಿಸ್ತಿರ್ತೈತಿ. ಬಟ್ ರಿಯಲ್ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಗೊತ್ತಾ, ಹೊಲ ಮಾಡಿದವ್ರಿಗೆ ಗೊತ್ತಾ ಅಂತಂದ ನನಗೆ ತಿಳಿದ ಮಟ್ಟಿಗೆ ನಾ ಹೇಳ್ತೀನಿ. ಸೊ ಇದು ನಮ್ಮ ಹೊಲ್ದಾನ ಮನೆ. ನನ್ನ ವ್ಲಾಗ್ಸ್ನ ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟು ನೋಡ್ತೀರಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಕಂಟಿನ್ಯೂಯಸ್ ವ್ಲಾಗ್ ಮಾಡುವಂಥ ಮೇನ್ ಕಾರಣನೇ ಅದಾಗೈತಿ. ಪ್ರತಿಯೊಂದು ವ್ಲಾಗ್ಸ್ ಮಾಡಿ ಹಾಕಿದಂಗೆ ಹಾಕಿದಂಗೆ ಎಲ್ಲರೂ ಇಷ್ಟಪಟ್ಟು ಸೊ ವ್ಲಾಗ್ಸ್ನ ಹಾಕ್ತಾನೆ ಇರು, ನಮ್ಗೆ ಇಷ್ಟ ಆಗ್ತಾವ ಅಂತಂದು ಆಫ್ಲೈನ್ ಕಮೆಂಟ್ಸ್ನ ಜಾಸ್ತಿ ಕೊಡ್ತಾರೆ. ಸೊ ಆನ್ಲೈನ್ ಕಮೆಂಟ್ಸು ಬರ್ತಾನೆ ಇರ್ತಾವೆ, ಸೂಪರ್ thanks ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಹಾಕಿದ್ದಕ್ಕೆ ಅಂತಂದು ಎಲ್ಲರೂ ವಿಶ್ ಮಾಡ್ತಾರೆ ಇರ್ತಾರೆ. ಸೊ ಎಲ್ಲನೂ ಕೇಳಿದಾಗ ನನಗೂ ಖುಷಿ ಆಗ್ತೈತಿ. ಸೊ ನಾನು ಆ್ಯಂಡ್ ಕಮೆಂಟ್ ಮಾಡಿರಿ ನಿಮ್ಮ ಒಂದು ellamavasya ಯಾವ ಥರ ಆಗಿತ್ತು ಅಂತಂದು. ಅದಕ್ಕಿಂತ ಮುಂಚೆ ನಮ್ಮ ಹೊಲ್ದಂದ ಬಾವಿ ತೋರಿಸ್ತೀನಿ ನಿಮಗೆ ನೋಡ್ರಿ. ಇಲ್ಲಿ ಬಾವಿ, ನಮ್ಮ ಹೊಲ್ದಂದ ಬಾವಿ ಇದು. ಇವಾಗ ನೀರಿಲ್ಲ, ಆ್ಯಕ್ಚುಲಿ ನೀರು ತುಂಬಿಸ್ಬೋದು ನಾವು, ಆಪ್ಷನ್ ಐತಿ ನಮಗೆ. ಆದ್ರೆ ನಮ್ಮ ಪಪ್ಪ ತುಂಬ್ಸಂಗಿಲ್ಲ, ಇಲ್ಲೇನು ಜಾಸ್ತಿ ಯೂಸ್ ಆಗಲ್ಲ ಅಂತಂದು. ಹಂಗ ಯಾವಾಗಾದ್ರೂ ಬ್ಯಾಸ್ಗ್ಯಾಗದು ನಮಗೆ ಬೇಕಂತ ಹೇಳಿದ್ರೆ, ಆಟ ಆಡೋಕದು ಏನಾರ ಬೇಕಂತ ಹೇಳಿದ್ರೆ ತುಂಬಿಸಿ ಇರ್ತಾರ. ಸೊ ನಮ್ಮ ಪಪ್ಪ ನೀರು ಹಾಸಕತ್ತಾರ ಅಲ್ಲೇ. ಇನ್ನೂ ಹಳ್ಳದ ಕಡೆ ಹೋಗ್ಬೇಕಿತ್ತು, ಹಳ್ಳ ತೋರಿಸ್ಬೇಕಿತ್ತು ನಿಮಗೆ. ಬಟ್ ನೋಡೋಣ ತಡ್ರಿ, ಹೋದ್ರ ಹೊಕ್ಕಿನಿ. ಪೂರ್ತಿ ಗಾಂಜಾಳ ಹೊಲ ಐತಲ್ಲ, ಬೆಳೆಯ ದಂಡಿಗಿನ ನಮ್ದ ಒಂದು ಹಳ್ಳ ಐತಿ. ಸೊ ಅಲ್ಲಿ ದಂಡಿಗೆ ಕಾಣಿಸ್ತಲ್ಲ ಪೂರ್ತಿ ಗಿಡ ಪಡ ಅಲ್ಲಿ ಅದ್ರ ಅಚ್ಚಿಕನ ಹಳ್ಳ ಐತಿ, ಅಲ್ಲಿ ಕೂಡ ನೀರು ತುಂಬಿರ್ತಾವು. ಸೊ ಸೂಟ್ಯಾಗೆಲ್ಲ ನಾವು ಕೂಡ ಅಲ್ಲಿ ಬಂದು ಫುಲ್ ಆಟ ಆಡಿರ್ತೇವೆ. ಸೊ ಅದ್ರ ಫೋಟೋಸ್ ಆ್ಯಡ್ ಮಾಡೋದಾದ್ರೆ ಮಾಡ್ತೀನಿ, ಇದು ಸಿಕ್ಕರೆ ಮಾಡ್ತೀನಿ, ಇಲ್ಲ ಅಂದ್ರಿಲ್ಲ. ಸೊ ನಿಮ್ಗೆ ಕಾಣಿಸ್ತು ಅಂತ ಅನ್ಕೊಂತೀನಿ. ಸೊ ಅಲ್ಲಿ ಕುರಿಗಳು ಕೂಡ ಮೇಯಾಕ್ ಬಂದಾವ. ಒಂದ್ಸತಿ ವ್ಯೂಸ್ ನೋಡ್ಕೊಂಬರ್ರಿ ಯಾವ ಥರ ಐತಂತ. ಅಲ್ಲೇ ಕುರಿ ಮೇಯಾಕ್ ಬಂದಾವ. ಇದಿಷ್ಟು ನಮ್ಮ ಹೊಲನೇ. ಅದಾದ್ಮೇಲೆ ಅಲ್ಲೇ ಏನು ದಂಡಿ ಕಾಣಿಸುತ್ತಲ್ಲ, ಅದ್ರ ಅಚ್ಚಿ ಕಡೆ ಇರೋದು ಹಳ್ಳ. ಸೊ ಪೂರ್ತಿ ನೀರ್ ಐತೆ ಇಲ್ಲ ನನಗೂ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋದ್ರೆ ಇವಾಗ ಸುಮ್ಮನೆ ಬೈಸ್ಕೊಳ್ಳೋದು. ಸೊ ಟೈಮ್ ಆಗೈತಿ, ಮನೆಗೆ ಹೋಗೋಣ್ರಿ. ನನ್ನ ಮಗ ವೇಟ್ ಮಾಡ್ಕೋತ ಕೂತಾನ ಅಲ್ಲೇ. ಆಲ್ರೆಡಿ ಬೈಕ್ ಸ್ಟಾರ್ಟ್ ಆತು. ಸೊ ವ್ಲಾಗ ಇಲ್ಲಿಗೆ ಎಂಡ್ ಮಾಡೋಣಂತ. ಬೈಕ್ ಒಳಗೆ ಹತ್ತೋದು ಹೋಗುದು ಇದನ್ನೆಲ್ಲ ತೋರ್ಸ್ಕೊತಾನೆ ಎಂಡ್ ಮಾಡೋಣಂತ. ಈ ಒಂದು ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇನ್ನೇನ ಹ್ಯಾಪಿ ನ್ಯೂ ಇಯರ್ ಬರತೈತಿ, 2026 ಎಂಟ್ರಿ ಆಗುಣ ಸಖತ್ ಸಖತ್ ವ್ಲಾಗ್ ಇಂತ್ರ ಅಂತ ಹೇಳ್ಕೊತ.